ವಾಸ್ತುಶಾಸ್ತ್ರದಲ್ಲಿ ತುಳಸಿಗೆ ಹೆಚ್ಚಿನ ಮಹತ್ವ ಇದೆ. ದೈವಿಕ ಶಕ್ತಿಗಳಿಂದ ತುಂಬಿರುವ ತುಳಸಿ ಗಿಡವನ್ನು ಪೂಜಿಸುವ ಮೂಲಕ ವ್ಯಕ್ತಿಯು ಪ್ರತಿಯೊಂದು ದುಃಖವನ್ನು ತೊಡೆದು ಹಾಕ್ತಾನೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಪ್ರತಿಯೊಬ್ಬ ಹಿಂದೂಗಳ ಮನೆಯಲ್ಲಿ ಸಹ ತುಳಸಿ ಗಿಡವನ್ನು ಕಟ್ಟಿ, ಅಂದರೆ ತುಳಸಿ ಕಟ್ಟೆಯನ್ನು ಕಟ್ಟಿ ಗಿಡವನ್ನು ಸಮೇತ ಮನೆ ಮುಂದೆ ಇಡ್ತಾರೆ. ಇದರಿಂದ ಮನೆಗೆ ಉತ್ತಮವಾಗತ್ತೆ ಅಂತ ನಂಬಲಾಗಿದೆ. ಅಂದರೆ ಮನೆಗೆಲ್ಲ ಒಳ್ಳೆಯದಾಗತ್ತೆ ಅಂತ. ಆದರೆ ತುಳಸಿಗೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ಅವಾಯ್ಡ್ ಮಾಡಬೇಕು, ಅಂದರೆ ಸ್ವಲ್ಪ ಇವನ್ನೆಲ್ಲ ಗಮನಿಸ್ಕೋಬೇಕಾಗತ್ತೆ. ತುಳಸಿಗೆ ಸಂಬಂಧಿಸಿದ ಯಾವ ನಿಯಮವನ್ನು ಅನುಸರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದನ್ನು ಇದರಿಂದಾಗಿ ನೀವು ವಾಸ್ತು ದೋಷವನ್ನು ನಿವಾರಣೆ ಮಾಡ್ಕೋಬಹುದು. ಹಿಂದೂ ಧರ್ಮದಲ್ಲಿ ತುಳಸಿಗೆ ಹೆಚ್ಚಿನ ಮಹತ್ವ ಇದೆ. ತುಳಸಿ ಸಸ್ಯ ಔಷಧಿಯ ಗುಣಗಳಿಂದ ಸಮೃದ್ಧವಾಗಿರುವ ಜೊತೆಗೆ ಪವಾಡ ಸದೃಶವಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಸಸ್ಯದಲ್ಲಿ ತಾಯಿ ಲಕ್ಷ್ಮಿ ವಾಸವಾಗಿರ್ತಾಳೆ. ಅಲ್ಲದೆ ಭಗವಾನ್ ವಿಷ್ಣುವಿಗೂ ಸಹ ತುಳಸಿ ತುಂಬ ಪ್ರಿಯವಾದ ವಸ್ತುವಾಗಿದೆ. ಆದ್ದರಿಂದ ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸುವುದು ಮತ್ತು ಸಂಜೆ ತುಪ್ಪದ ದೀಪ ಬೆಳಗುವುದು ಶುಭ ಅಂತ ಪರಿಗಣಿಸಲಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ತುಳಸಿಗೆ ಹೆಚ್ಚಿನ ಮಹತ್ವ ಇದೆ. ತುಳಸಿಯನ್ನು ಮನೆಯಲ್ಲಿಡೋದ್ರಿಂದ ವಾತಾವರಣವು ಪರಿಶುದ್ಧವಾಗುವುದರೊಂದಿಗೆ ಧನಾತ್ಮಕ ಶಕ್ತಿಯ ಹರಿವನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ ಅಂತ ನಂಬಲಾಗಿದೆ. ತುಳಸಿ ಗಿಡವನ್ನು ಮನೆಯಲ್ಲಿ ನೆಡೋದ್ರಿಂದ ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಸಂಪತ್ತಿನ ಪ್ರಯೋಜನಗಳನ್ನು ಕೂಡ ತರುತ್ತೆ. ಆದರೆ ಅನೇಕ ಬಾರಿ ತುಳಸಿಗೆ ಸಂಬಂಧಿಸಿದ ಕೆಲವು ವಾಸ್ತು ನಿಯಮಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗುತ್ತೆ. ಇದರಿಂದಾಗಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನೋಡಿ, ಈ ವಸ್ತುವನ್ನು ನಾನೀಗ ಹೇಳ್ತಾ ಇರುವಂಥ ವಸ್ತುಗಳನ್ನು ತುಳಸಿ ಸಸ್ಯದ ಬಳಿ ಇಡಬಾರ್ದು. ತುಳಸಿ ಸುತ್ತಲೂ ಕಸವನ್ನು ಇಡಬಾರ್ದು. ತುಳಸಿ ಸಸ್ಯವನ್ನು ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಹಿಂದಿನ ದಿನಗಳಲ್ಲಿ ತುಳಸಿಯ ಮಡಕೆಯನ್ನು ತಯಾರಿಸಲಾಗ್ತಾ ಇತ್ತು. ಮಹಿಳೆಯರು ಪ್ರತಿದಿನ ಸಗಣಿ ಮತ್ತು ಮಣ್ಣಿನಿಂದ ಈ ಈ ಸ್ಥಳವನ್ನು ಶುದ್ಧ ಮಾಡ್ತಾ ಇದ್ರು. ಆದರೆ ಇಂದಿನ ಕಾಲದಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ತುಳಸಿ ಸಸ್ಯದ ಬಳಿ ಯಾವುದೇ ರೀತಿಯ ಕೊಳೆಯನ್ನು, ಅಂದರೆ ಧೂಳನ್ನು ಅಥವಾ ಗಲೀಜು ಅಥವಾ ಈ ಕಸವನ್ನು ಇಡದಂತೆ ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯವಾಗತ್ತೆ. ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರಿಸ್ಕೋಬೇಕಾಗತ್ತೆ. ತುಳಸಿ ಬಳಿ ಕಸ ಇತ್ಯಾದಿಗಳನ್ನು ಇಡಬಾರ್ದು. ತುಳಸಿಯ ಬಳಿ ಪೊರಕೆ ಕೂಡ ಇಡಬಾರ್ದು. ಅಂದರೆ ನೀವು ಏನು ಪೊರಕೆಯನ್ನು ಕೂಡ ಇಡಬಾರ್ದು. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಸಸ್ಯದ ಬಳಿ ಪೊರಕೆ ಯಾವತ್ತಿಗೂ ಇಡಬಾರ್ದು. ಮನೆಯನ್ನು ಸ್ವಚ್ಛಗೊಳಿಸಲು ಪೊರಕೆ ಬಳಸಲಾಗತ್ತೆ. ಆದ್ದರಿಂದ ಅದನ್ನು ತುಳಸಿಯ ಬಳಿ ಇಡಬಾರ್ದು. ಇದು ಮನೆಯಲ್ಲಿ ಬಡತನಕ್ಕೆ ಕಾರಣವಾಗತ್ತೆ. ಆದ್ದರಿಂದ ಈ ತಪ್ಪನ್ನು ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ತುಳಸಿ ಗಿಡದ ಬಳಿ ಅಥವಾ ತುಳಸಿಯ ಬಳಿ ಶೂಗಳನ್ನು, ಚಪ್ಪಲಿಗಳನ್ನು ಇಡಬಾರ್ದು. ಅನೇಕ ಬಾರಿ ಜನರು ತುಳಸಿ ಗಿಡದ ಬಳಿ ಹೊರಗಿನಿಂದ ಬಂದ ನಂತರ ಬೂಟ್ಗಳನ್ನು, ಚಪ್ಪಲಿಗಳನ್ನು ಇಡ್ತಾರೆ. ಅಲ್ಲದೆ ತುಳಸಿ ಹತ್ತಿರ ಚಪ್ಪಲಿ ಬಿಟ್ಬಿಡ್ತಾರೆ. ಅದ ಆದರೆ ಅದನ್ನು ಮಾಡಬಾರ್ದು. ಯಾಕಂದರೆ ತುಳಸಿಯನ್ನು ಪವಿತ್ರ ಸಸ್ಯ ಅಂತ ಪರಿಗಣಿಸಲಾಗಿದೆ. ಕೊಳೆಯನ್ನು ತುಳಸಿ ಬಳಿ ಇಡೋದು ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಇನ್ನು ತುಳಸಿ ಬಳಿ ಮುಳ್ಳಿನ ಸಸ್ಯಗಳನ್ನು ಇಡಬಾರ್ದು. ಮುಳ್ಳಿನ ಸಸ್ಯ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮುಳ್ಳಿನ ಸಸ್ಯಗಳನ್ನು ನೆಡೋದು ಶುಭ ಅಂತ ಪರಿಗಣಿಸಲಾಗೋದಿಲ್ಲ. ಅಂದರೆ ಮುಳ್ಳಿನ ಸಸ್ಯ ಮನೆಯಲ್ಲಿ ಇರಬಾರ್ದು. ವಾಸ್ತುವಿನ ಪ್ರಕಾರ ಗುಲಾಬಿ ಗುಲಾಬಿ ಸಸ್ಯವನ್ನು, ಅಂದರೆ ರೋಸ್ ಗಿಡ ಏನಿದೆಯಲ್ಲ ಇದನ್ನು ರೋಸ್ ಪ್ಲಾಂಟ್ ಯಾವತ್ತೂ ಕೂಡ ನೆಡಬಾರ್ದು ಅಥವಾ ತುಳಸಿ ಸಸ್ಯದ ಬಳಿ ಇಡಬಾರ್ದು. ಇದು ನಕಾರಾತ್ಮಕ ನೆಗೆಟಿವ್ ಪರಿಣಾಮವನ್ನು ಬೀರುತ್ತೆ. ಇದು ವ್ಯಕ್ತಿಯ ಪ್ರಗತಿಗೆ ಅಡ್ಡಿಪಡಿಸುತ್ತೆ. ತುಳಸಿಗೆ ಬಟ್ಟೆಯನ್ನು ಅರ್ಪಿಸುವಾಗ ನೋಡಿ, ಬಹಳಷ್ಟು ವಿಚಾರಗಳನ್ನು ನೀವು ನೆನಪಲ್ಲಿಟ್ಕೋಬೇಕಾಗತ್ತೆ. ವಾಸ್ತುವಿನ ಪ್ರಕಾರ ತುಳಸಿ ಗಿಡಕ್ಕೆ ಕೆಂಪು ಬಣ್ಣದ ಬಟ್ಟೆಯನ್ನು ಅರ್ಪಿಸೋದು ಮಂಗಳಕರ ಅಂತ ಪರಿಗಣಿಸಲಾಗತ್ತೆ. ಇದು ತಾಯಿ ಲಕ್ಷ್ಮಿಯನ್ನು ಸಂತೋಷಪಡಿಸುತ್ತೆ. ಆದರೆ ಬಟ್ಟೆ ಹಳೆಯದಾಗಿ ಕೊಳಕಾದರೆ ಅದರಿಂದ ಸಮಸ್ಯೆ ಉಂಟಾಗುವ ಸಾಧ್ಯತೆ ಕೂಡ ಇರುತ್ತೆ. ಲಕ್ಷ್ಮಿಯ ಅನುಗ್ರಹಕ್ಕಾಗಿ ತುಳಸಿಯೊಂದಿಗೆ ತಾಯಿ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯೋದಕ್ಕೆ ತುಳಸಿ ಸಸ್ಯಕ್ಕೆ ನೀರಿನೊಂದಿಗೆ ನಿಯಮಿತವಾಗಿ ಸ್ವಲ್ಪ ಹಾಲನ್ನು ಅರ್ಪಿಸಬೇಕು. ಇದನ್ನು ಮಾಡೋದ್ರಿಂದ ತುಳಸಿ ಯಾವಾಗಲೂ ಹಸಿರಾಗಿರುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಂತೋಷ ತುಂಬಿರುತ್ತೆ. ಹಾಗಾಗಿ ನಾನು ಹೇಳಿರುವಂಥ ಈ ಟಿಪ್ಸನ್ನು ಪಾಲಿಸಿ. ತುಳಸಿ ಗಿಡದ ಬಳಿ ಪೊರಕೆ ಆಗಲಿ, ಚಪ್ಪಲಿ ಆಗಲಿ, ಕೊಳೆ ಆಗಲಿ, ಗಲೀಜು, ಕಸ ಇದು ಯಾವುದನ್ನು ಕೂಡ ಇಡಬಾರ್ದು. ತುಳಸಿಗೆ ನೀರಿನ ಜೊತೆ ಹಾಲನ್ನು ಹಾಲನ್ನು ಕೂಡ ಅರ್ಪಿಸಬೇಕು. ಮತ್ತು ಮುಳ್ಳಿನ ಗಿಡವನ್ನು ಕೂಡ ತುಳಸಿಯ ಪಕ್ಕದಲ್ಲಿ ಇಡಬೇಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.